ಮನಸ್ಸು ಎನ್ನುವುದು ಕಸದ ಬುಟ್ಟಿಯಲ್ಲ. ಬೇಡವಾದ ಹಾಗೂ ಕೆಟ್ಟ ಯೋಚನೆಗಳೆಂಬ ಕಸವನ್ನು ಅದರಲ್ಲಿ ತುಂಬಿಸಬೇಡಿ. ನಮ್ಮ ಮನಸ್ಸು ಶುದ್ಧವಾಗದೇ ಇದ್ದಾಗ ದೇಹ ಶುದ್ಧಿ ಸಾಧ್ಯವೇ ಇಲ್ಲ. ಮನುಷ್ಯನ ದೇಹ ಪೂರ್ಣವಾಗಿ ಶುದ್ಧವಾಗದು. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿದ್ದರೆ ಸಾಕು, ಆ ಮನಸ್ಸಿಗೆ ಬೇಕಾಗಿರುವ ನೆಮ್ಮದಿಯನ್ನು ನಾವು ಕೂಡಿಸಬಹುದು ಅಂತ ಹೇಳಿದರೆ ತಪ್ಪಾಗುವುದಿಲ್ಲ. ಮನಸ್ಸನ್ನು ಸದಾಕಾಲ ಮತ್ತು ಎಂತಹದೇ ಕಠಿಣ ಪರಿಸ್ಥಿತಿಯಲ್ಲೂ ಹೇಗೆ ಸಮಾಧಾನವಾಗಿ ಇರಿಸಿಕೊಳ್ಳಬೇಕು ಎಂಬುದನ್ನು ಕಲಿತರೆ ನಮ್ಮ ಜೀವನ ತುಂಬ ಒತ್ತಡರಹಿತವಾಗಿರುತ್ತದೆ. ಆದರೆ ನಾವು ನಮ್ಮ ತಲೆಗೆ ಮತ್ತು ಮನಸ್ಸಿಗೆ ಬೇಡವಾದ ಚಿಂತೆಗಳು, ಮಾತುಗಳು, ಆತಂಕಗಳು, ಒತ್ತಡಗಳನ್ನು ಮತ್ತು ಭಯಗಳನ್ನು ಹಾಕಿಕೊಂಡರೆ ಮನಸ್ಸಿನ ಶಾಂತಿ ಮತ್ತು ನೆಮ್ಮದಿ ನುಚ್ಚು ನೂರಾಗುತ್ತದೆ. ಆದರೆ ಒಂದಂತೂ ಸತ್ಯ, ಮನುಷ್ಯನ ಮನಸ್ಸು ನಿರ್ಮಲವಾಗಿದ್ದರೆ ದೇಹವೂ ಕೂಡ ನಿರ್ಮಲವಾಗಿರುತ್ತದೆ. ಮನುಷ್ಯನ ಮನಸ್ಸು ಹಾಗೂ ದೇಹದ ನಡುವೆ ಒಂದು ಕೊಂಡಿ ಇದೆ. ಆ ಕೊಂಡಿಯನ್ನು ಎಂದಿಗೂ ತುಂಡರಿಸಲು ಬಿಡಬಾರದು. ಮನಸ್ಸನ್ನು ಸಿಟ್ಟು, ದ್ವೇಷ, ಹೊಟ್ಟೆಕಿಚ್ಚಿನಂತಹ ಕಲ್ಮಶ ತುಂಬಿದ ಕಸದ ತೊಟ್ಟಿ ಎಂದು ಬದುಕಬಾರದು. ಆದರೆ ಮನುಷ್ಯನ ಮನಸ್ಸು ಸುಂದರವಾಗಿ ಹಾಗೂ ಬೆಲೆಬಾಳುವ ಆಭರಣಗಳನ್ನು ತುಂಬಿಕೊಳ್ಳುವ ಆಭರಣದ ಡಬ್ಬಿ ಎಂದುಕೊಳ್ಳಬೇಕು. ಅದರಲ್ಲಿ ಯಾವಾಗಲೂ ಕೂಡ ಪ್ರೀತಿ, ಆತ್ಮೀಯತೆ, ಸ್ವೀಕಾರ ಮನೋಭಾವ, ಶಾಂತಿ ಹಾಗೂ ಸೌಹಾರ್ದವೆಂಬ ಆಭರಣಗಳನ್ನು ತುಂಬಿಸಿ ಇಡಬೇಕು.